Good morning ma'am. Good morning ma'am.
Good morning ma'am. Good morning ma'am.
Good morning childrens. ಯಾಕೋ ಕ್ರಿಶು ಅಷ್ಟು ಸ್ಪೀಡಾಗಿ ಹೇಳ್ತೀಯಾ?
ಮ್ಯಾಮ್, ನಾನು ಎಲ್ಲಿ ಮ್ಯಾಮ್ ಸ್ಪೀಡಾಗಿ ಹೇಳಿದೆ?
ಆಯ್ತು ಬಿಡು. ಚಿಲ್ಡ್ರನ್ಸ್, ನಾಳೆ ಯುಗಾದಿ ಹಬ್ಬ ಸ್ಪೆಷಲ್ ಆಗಿರೋದ್ರಿಂದ ನಾವು ನೋ ಬ್ಯಾಗ್ ಡೇ ಇಕ್ಕಿದ್ದೀವಿ. ನೋ ಬ್ಯಾಗ್ ಡೇ, ಯಾರು ಬ್ಯಾಗ್ ತರಬೇಡಿ, ಯಾವ ಹೋಮ್ವರ್ಕು ಇರಲ್ಲ, ಮತ್ತೆ ಯಾವ ಮ್ಯಾಮು ಪೀರಿಯಡ್ ತಗೊಳ್ಳಲ್ಲ ನಾಳೆ, ಸರಿನಾ? ಎಲ್ಲರೂ ಕಲರ್ ಡ್ರೆಸ್ ಹಾಕೊಂಡ್ ಬನ್ನಿ. ಓಕೆ ಮ್ಯಾಮ್, ಕಲರ್ ಡ್ರೆಸ್ಸಲ್ಲಿ ನಾವು ಟ್ರೆಡಿಷ್ನಲ್ ವೇರ್ ಹಾಕೊಬೋದಾ ಅಥವಾ ಫ್ಯಾನ್ಸಿ ಡ್ರೆಸ್ ಹಾಕೊಬೋದಾ? ನಾಳೆ ಯುಗಾದಿ ಹಬ್ಬ ಆಗಿರೋದ್ರಿಂದ ಎಲ್ಲರೂ ಟ್ರೆಡಿಷನಲ್ ವೇರ್ ಹಾಕೊಂಡ್ ಬನ್ನಿ.
ನಾಳೆ ಏನು ಸ್ಪೆಷಲ್ ಇರುತ್ತೆ ಮೇಡಮ್?
ನಾಳೆ ಏನು ಸ್ಪೆಷಲ್ ಅಂದರೆ, ನಾಳೆ ಯಾವ ಮ್ಯಾಮು ಪೀರಿಯಡ್ ತಗೊಳ್ಳಲ್ಲ, ಮತ್ತೆ ನಾನು ನಿಮ್ಮ ಜೊತೆ ಡ್ಯಾನ್ಸಿಂಗ್, ಸಿಂಗಿಂಗ್, ಬೆಸ್ಟ್ ಪಾಸಿಂಗ್, ನೀವು ಹೇಳೋ ಆಟನೆಲ್ಲ ಆಡ್ತೀನಿ. ಎಲ್ಲರೂ ಎಂಜಾಯ್ ಮಾಡೋಣ. ಸುಮ್ಮನೆ ಕುತ್ಕೊಳ್ಳೋ ಮಂಜ, ಯಾಕೆ ಇಷ್ಟೊಂದು ಎಕ್ಸೈಟ್ ಆಗ್ಬಿಟ್ಟಿದ್ಯಾ? ಹೋಮ್ವರ್ಕ್ ಬರೆಯಂಗಿಲ್ಲ ಅಂತನಾ? ಕುತ್ಕೋ. ಮ್ಯಾಮ್, ನಾಳೆ ಹೈಡ್ ಅಂಡ್ ಸೀಕ್ ಆಡೋಣ ಗೇಮು ಕ್ಲಾಸ್ ರೂಮಲ್ಲಿ. ಸರಿ, ಆಡೋಣ ಬಿಡು. ಚಿಲ್ಡ್ರನ್, ನೀವೆಲ್ಲ ನಾಳೆ ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ದೇವರಿಗೆ ಕೈ ಮುಗ್ಬಿಟ್ಟು ಬನ್ನಿ. ನಾಳೆ ಎಂಜಾಯ್ ಮಾಡೋಣ ಯುಗಾದಿ ಹಬ್ಬದ ದಿನ. Okay, bye childrens. Good morning ma'am.
Good morning ma'am.
Good morning ma'am. Good morning ma'am. Good morning students. ಎಲ್ಲರೂ ಮಿಂಚುತ್ತಾ ಇದ್ದೀರಾ? ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲನ ತಿಂದು ಸಿಹಿ ಕಹಿನ ಎಲ್ಲರೂ ಈಕ್ವಲ್ ಆಗಿ ತಗೊಳ್ಳಿ. ನಿಮಗೂ ಅಷ್ಟೇ ma'am. Happy Ugadi. Happy Ugadi ma'am.
Happy Ugadi ma'am.
Same to you childrens. Start ಮಾಡೋಣ ಆಟನ? ಯಾವ ಆಟ ಆಡೋಣ ಹೇಳಿ ಯಾರಾರ? ಮ್ಯಾಮ್, ನಾವು ಫಸ್ಟ್ ಸಿಂಗಿಂಗ್ ಇಂದ ಸ್ಟಾರ್ಟ್ ಮಾಡೋಣ ಮ್ಯಾಮ್. ಮ್ಯಾಮ್, ಫಸ್ಟ್ ಸಿಂಗಿಂಗ್ನ ಬಾಯ್ಸ್ ಇಂದಾನೆ ಸ್ಟಾರ್ಟ್ ಮಾಡೋಣ.
ಬಂದ್ಬಿಡು, ಯಾಕೆ ನಾವು ಸ್ಟಾರ್ಟ್ ಮಾಡ್ಬೇಕು? ನೀವೇ ಸ್ಟಾರ್ಟ್ ಮಾಡಿ.
ಅದೇ ನಂಗೆ ಗೊತ್ತಿಲ್ಲಪ್ಪ, ಫಸ್ಟ್ ಬಾಯ್ಸ್ ಇಂದಾನೆ ಸ್ಟಾರ್ಟ್ ಆಗಬೇಕು. ಎಲ್ಲದರಲ್ಲೂ ಮುಂದೆ ಇರಬೇಕು, ಮುಂದೆ ಇರಬೇಕು ಅಂತೀರಾ, ನೀವೇ ಸ್ಟಾರ್ಟ್ ಮಾಡಿ.
ಇರು, ನಾವಿಬ್ರು ಜಗಳ ಆಡೋದು ಬೇಡ ಈಗ. ನಾನೇ ಡಿಸೈಡ್ ಮಾಡ್ತಾರೆ, ಬಾಯ್ಸ್ ಆಡೋದ, ಗರ್ಲ್ಸ್ ಆಡೋದ.
ನಿಮ್ಸಿ ನಿಮ್ ಜಗಳ. ಫಸ್ಟು ಎಲ್ಲರ ಮುಂದೆ ಇರೋದು ಗರ್ಲ್ಸು, ಸೊ ಈ ಸತಿ ಬಾಯ್ಸ್ ಸ್ಟಾರ್ಟ್ ಮಾಡಿ.
ಖರಾಬು ಬಾಸು ಖರಾಬು, ಸುಮ್ಮನೆ ಒಡೋಗ ನೆಲಬಲ ಒಡೋಗೆ ಒಡೋಗೆ, ಡಾನುಗಳು ರೌಡಿಗಳು ಫಿದಾ ಆಗೋರೆ, ನಮ್ಮನ್ನ ಭೇಟಿ ಮಾಡೋಕೆ ಮುಗಿ ಬಿದ್ದವ್ರೆ. ಮ್ಯಾಮ್, ಮ್ಯಾಮ್, ಅವರು ರಾಯಿಂದ ಶುರು ಮಾಡ್ಬೇಕು ಮ್ಯಾಮ್.
ನೀವು ರಾಯಿಂದ ಶುರು ಮಾಡ್ರಮ್ಮ. ರಾಮ ರಾಮ ಆಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದಿರುವನು, ಜೈ ಶ್ರೀರಾಮ್. ಮ್ಯಾಮ್, ಅವರು ಮಾ ಹಿಂದೆ ಇರಬೇಕು.
ಮಳವಳ್ಳಿ ಮದ್ದೂರಲ್ಲೂ ಅವ ಮಡ್ಗಿವ್ನಿ, ದೊಡ್ಡ ಸೆಕೆಯವರಿಗೂ ಇಷ್ಟ ಆಗೋದು. ಹ್ಮ್ ಕುಣಿಯೋದು ತಾಕತ್ತು, ಕುಣಿಸೋದು ನಮ್ಗೊತ್ತು, ನಾವು ಆಡ ತಾಕತ್ತಿದ್ರೆ ನಿಗೆ ನಮ್ದು ದೊಲತ್ತು. ಮ್ಯಾಮ್, ಅವರು ತಾಯಿಂದ ಹೇಳ್ಬೇಕು.
ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ. ಮ್ಯಾಮ್, ಅವರು ಯಾಯಿಂದ ಸ್ಟಾರ್ಟ್ ಮಾಡಬೇಕು?
ಯಾರಮ್ಮ ಇವಳು, ಚಲುವೆ ಚಲುವೆ ನನ್ನ ಕಣ್ಣು ಬೀಳ್ತು, ಮ್ಯಾಮ್, ಅವ್ರ ತಾಯಿಂದ ಹೇಳ್ಬೇಕು.
ಮ್ಯಾಮ್, ನಮ್ಗೆ ಯಾವಾಗಲೂ ತಾನೇ ಸಿಗ್ತಿದೆ, ನಾವು ಲೆಟರ್ ಬಾಕ್ಸ್ ತಗೋತೀವಿ ma'am, please ma'am. Okay children, ನಾನು ನಿಮಗೆ ಕಾ ಕೊಡ್ತೀನಿ ಲೆಟರ್. ಕಾಕಿ ಬಣ್ಣ ಕಾಂತ ಬಣ್ಣ ಆಕಿ ಚೊರಮ ಕಾಂತ. ಮ್ಯಾಮ್, ಅವರು ತಾಯಿಂದ ಹೇಳ್ಬೇಕು.
ಮ್ಯಾಮ್, ಪ್ಲೀಸ್ ಲೆಟರ್ ಬಾಕ್ಸ್ ಕೊಡಿ ಮ್ಯಾಮ್.
ಓಕೆ ಚಿಲ್ಡ್ರನ್, ವಾ ತಗೊಳ್ಳಿ.
ವರಾಹ ರೂಪಂ ದೈವವರೀತಂ ವರಸ್ಮಿತ ವರಸ್ಮಿತಂ. ಮ್ಯಾಮ್, ಅವರು ಮಾಯಿಂದ ಹೇಳ್ಬೇಕು.
ಓಕೆ ಚಿಲ್ಡ್ರನ್, ಇಲ್ಲಿಗೆ ಏನು ಮಾಡೋಣ? ಸಿಂಗಿಂಗ್ ಕಾಂಪಿಟೇಷನ್. ಇವಾಗ ಹೇಳಿ, ಯಾವ ಆಟ ಆಡೋಣ ಅಂತ? ಮ್ಯಾಮು, ಟೀ ತಕೊಳ್ಳಿ, ಟೀನ. ಹಾಂ, ಇನ್ನು ಅರ್ಧವರು ಅಷ್ಟೇ ಅಂತ ಸ್ಕೂಲ್ ಇರೋದು. ನನಗೆ ಟೀ ಬೇಡ ಆಂಟಿ, thank you aunty. ಎಲ್ಲಿವರೆಗೂ ಲಾಫ್ಟ್ ಇರೋದು? ಹನ್ನೆರಡು ಗಂಟೆಗೆ, ಹನ್ನೊಂದು ಗಂಟೆಗ? ಮೇಡಮು, ಹನ್ನೊಂದು ಗಂಟೆ ಗಂಟೆ ಇರೋದು, ಇನ್ನು ಇಪ್ಪತ್ತು ನಿಮಿಷ ಅದೇ ಅಷ್ಟೇ. ಹೌದಾ ಆಂಟಿ? ಸರಿ ಆಂಟಿ, ಓಕೆ. ಮಕ್ಕಳೇ, ನೀವು ಬೆಲ್ ಹೊಡಿಯೋದನ್ನ ಕಾಯ್ಕೋಬೇಡಿ, ಯಾಕಂದರೆ ಬೆಲ್ಲು ರಿಪೇರಿಗೆ ಬಂದಿದೆ. ಅದಕ್ಕೆ ಇವಾಗ ಟೈಮ್ ಲೆವೆನ್ ಓ ಕ್ಲಾಕ್ ಆಯಿತು. ಸಾರಿ ಚಿಲ್ಡ್ರನ್, ನಾನು ಒಂದೇ ಆಟ ಆಡ್ಸೋಕ್ಕಾಗಿದ್ದು. ನಾಳೆ ಕಂಟಿನ್ಯೂ ಮಾಡೋಣ, ನಾನು ಪೀರಿಯಡಲ್ಲಿ ತಗೋತೀನಿ. ಎಲ್ಲರಿಗೂ ಬಾಯ್, ಮನೆಗೆ ಹೋಗಿ ಹುಷಾರಾಗಿ. ಹಂಗೆ ಒಂದು ಸೆಕೆಂಡ್, ಯುಗಾದಿ ಹಬ್ಬದ ಶುಭಾಶಯಗಳು.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. <laughs>